BL Venu ಎಂದಾಕ್ಷಣ ಸಾಹಿತ್ಯ ಪ್ರಿಯರು ತಾವು ಓದಿದ ಕಲ್ಲರಳಿ ಹೂವಾಗಿ, ಒಲವಿನ ಉಡುಗೊರೆ, ವೀರಪ್ಪ ನಾಯಕ, ದೇವ, ಬೆತ್ತಲೆ ಸೇವೆ, ಪ್ರೇಮ ಪರ್ವ, ಪ್ರೀತಿ ವಾತ್ಸಲ್ಯ ಕಾದಂಬರಿಗಳನ್ನು ನೆನೆಸಿಕೊಂಡರೆ ಸಿನಿಪ್ರಿಯರು ತಮ್ಮ ಮೆಚ್ಚಿನ ಸಿನಿಮಾಗಳೆಂದು ನೆನಪಿಸಿಕೊಳ್ಳುತ್ತಾರೆ. ಈ ಎರಡು ಸೃಜನಶೀಲ ಕ್ಷೇತ್ರಗಳಲ್ಲಿ ತಮ್ಮ ಬರಹಗಳಿಂದ ಅಚ್ಚಳಿಯದ ನೆನಪುಗಳನ್ನು ಕೆತ್ತಿರುವ ಸಾಹಿತಿ BL Venugopal. ವೇಣುರವರು ಹುಟ್ಟಿದ್ದು ಕಲ್ಲಿನ ಕೋಟೆ, ಗಂಡು ಮೆಟ್ಟಿದ ನಾಡು ಎನಿಸಿಕೊಂಡ ಚಿತ್ರದುರ್ಗದಲ್ಲಿ. ತಂದೆ ಬಿ ಲಕ್ಷ್ಮಯ್ಯ ರಂಗಕಲಾವಿದರು, ತಾಯಿ ಬಿ ಸುಶೀಲಮ್ಮ ಗೃಹಿಣಿ. ವೇಣು BSc ಅಧ್ಯಯನ ಮಾಡಿ ಆರೋಗ್ಯ ಇಲಾಖೆಯಲ್ಲಿ ಗುಲ್ಬರ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗಗಳಲ್ಲಿ ಸೇವೆಯನ್ನು ಸಲ್ಲಿಸಿದರು. ಕಾಲೇಜಿನಲ್ಲಿ ಓದುವಾಗಲೇ ವೇಣು ಕಥೆಗಳನ್ನು ಕಟ್ಟಿದರು. ಕಥೆ ಕಾದಂಬರಿಯಾಗಿ ವಿಸ್ತರಿಸುತ್ತಾ ಬೆಳೆದಂತೆ ಇವರ ಬರವಣಿಗೆ ಜನಪ್ರಿಯಗೊಳ್ಳುತ್ತಾ ಹೋಯಿತು.
ಹಂಗೆಲ್ಲ ಕತೆ ಬರೆಯೋದು ಹಿಂಗೆ ಹಂಗಾದರೆ ನೋಡೋಣ ತಡಿ ಅಂತ ಲವ್ ಲೆಟ್ರ್ ಸ್ಟಾಪ್ ಮಾಡಿ ಕತೆ ಬರೆಯೋಕ್ಕೆ ಶುರುವಾದೆ.
ನಿರೀಕ್ಷಣೆ ಎಂಬ ಕಾದಂಬರಿಯಿಂದ ಪ್ರಾರಂಭವಾದ ಬರವಣಿಗೆಯಿಂದ ನಿರೀಕ್ಷಣೆಗೂ ಮೀರಿ BL Venu ಸಾಹಿತಿಯಾಗಿ ಬೆಳೆದು ನಿಂತರು. ಇವರು 14 ಕಥಾ ಸಂಕಲನಗಳು, 7 ಸಣ್ಣ ಕಾದಂಬರಿಗಳು, 33 ಕಾದಂಬರಿಗಳು, ಅದರಲ್ಲಿ 7 ಐತಿಹಾಸಿಕ ಕಾದಂಬರಿಗಳು, 5 ನಾಟಕಗಳು, 4 ಅಂಕಣ ಬರಹಗಳ ಸಂಕಲನಗಳು ಮತ್ತು ಅವರ ಆತ್ಮಕಥೆಯನ್ನು ಸೇರಿ ಒಟ್ಟು 65ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಐತಿಹಾಸಿಕ ಕಾದಂಬರಿಗಳಂತೂ ಅತ್ಯಂತ ಜನಪ್ರಿಯ. ಇವರ ಆತ್ಮಕಥೆ ಲೋಕದಲ್ಲಿ ಹುಟ್ಟಿದ ಬಳಿಕ. ಇವರ ಬೆತ್ತಲೆ ಸೇವೆ ಕಾದಂಬರಿ ಪ್ರಜಾಮತ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಹಾಗೂ ಅತಂತ್ರರು ಕಾದಂಬರಿ ಸುಧಾ ಕಾದಂಬರಿ ಸ್ಪರ್ಧೆಯಲ್ಲಿ ಬಹುಮಾನ ಗಳಿಸಿವೆ. ಸಾಮಾಜಿಕ ಕಳಕಳಿ, ತಳಸಮುದಾಯದ ಬದುಕು, ಮಾನವ ಸಂಬಂಧಗಳು, ಮನುಷ್ಯನ ಸಹಜ ಬೇಗುದಿಗಳ ಆಕರ್ಷಕ ನಿರೂಪಣಾ ಶೈಲಿ, ಭಾಷಾ ಪ್ರಯೋಗಗಳಿಂದಾಗಿ ವೇಣು ಅವರು ಇತರ ಲೇಖಕರಿಗಿಂತ ಭಿನ್ನವೆನಿಸುತ್ತಾರೆ. ವೇಣು ಅವರ ಓದುಗರನ್ನು ಹಿಡಿದಿಡುವ ಕಥಾಶೈಲಿ ಅವರನ್ನು ಬಹುಬೇಗ ಸಿನಿಮಾ ಪ್ರಪಂಚಕ್ಕೂ ಎಳೆದು ತಂದಿತು.
ಇವರು ಬರೆದ ಕಥೆ ದೊಡ್ಡಮನೆ ಎಸ್ಟೇಟ್ ಚಲನಚಿತ್ರವಾದರೆ ಬೆತ್ತಲೆ ಸೇವೆ, ಪರಾಜಿತ, ಪ್ರೇಮಪರ್ವ, ಅಜೇಯ, ಪ್ರೀತಿ ವಾತ್ಸಲ್ಯ, ಕಲ್ಲರಳಿ ಹೂವಾಗಿ ಮುಂತಾದ ಕಾದಂಬರಿಗಳು ಸಿನಿಮಾಗಳಾಗಿ ತೆರೆಕಂಡವು. ತಮ್ಮ ಕೃತಿಗಳಲ್ಲದೆ ಇತರ ಸಿನಿಮಾಗಳಿಗೆ ಕಥೆ, ಚಿತ್ರಕಥೆ, ಸಂಭಾಷಣೆಗಳಲ್ಲಿ ಕಾರ್ಯನಿರ್ವಹಿಸಿ ಸಿದ್ದಲಿಂಗಯ್ಯ, ಪುಟ್ಟಣ್ಣ ಕಣಗಾಲ್, ದೊರೆ ಭಗವಾನ್, ನಾಗಾಭರಣ, ವಿಜಯ್, ಸೋಮಶೇಖರ್, ಭಾರ್ಗವ, ಡಿ. ರಾಜೇಂದ್ರ ಬಾಬು, ಎಸ್. ನಾರಾಯಣ್, ಫಣಿ ರಾಮಚಂದ್ರ ಹೀಗೆ ಹೆಸರಾಂತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದಾರೆ. ಇವರು 8 ಚಿತ್ರಕಥೆ ರಚನೆ, 66 ಚಲನಚಿತ್ರಗಳ ಸಂಭಾಷಣೆ ರಚನೆ ಮಾಡಿದ್ದು, ಇದರಲ್ಲಿ 8 ಚಿತ್ರಗಳು ಶತದಿನ ಕಂಡಿವೆ. 3 ತಲೆಮಾರಿನ ನಾಯಕ ನಟರ ಜೊತೆ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಅಲ್ಲದೆ ಕಿರುತೆರೆಯ ಭಾರ್ಗವಿ, ಕೆಳದಿ ಚೆನ್ನಮ್ಮ ಮುಂತಾದ ಧಾರಾವಾಹಿಗಳಲ್ಲಿ ತಮ್ಮ ಪದ ಪ್ರಪಂಚವನ್ನು ಅನಾವರಣಗೊಳಿಸಿದ್ದಾರೆ.
ನಾನು ಹೇಳಿದ್ನಲ್ಲ, ಸೀರಿಯಲ್ಸ್ ಅಂದರೆ ಮಾತಿನ ಮಂಟಪ ಇದ್ದಂಗೆ, ಮಾತೇ ಮುಖ್ಯ ಅಲ್ಲಿ.
BL Venu ಅವರ ಸಾಹಿತ್ಯ ಕೃಷಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆನಾಕೃ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ರನ್ನ ಸಾಹಿತ್ಯ ಪ್ರಶಸ್ತಿ ಸೇರಿದಂತೆ ಹಲವು ಗೌರವಗಳು ಹುಡುಕಿ ಬಂದಿವೆ. ಚಿತ್ರದುರ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಗೌರವ ಪಡೆದ ಅವರಿಗೆ ಚಿತ್ರದುರ್ಗ ಮುರುಘಾಮಠ, ಸಿರಿಗೆರೆ ಶ್ರೀಮಠ ಸೇರಿದಂತೆ ಸಂಘ ಸಂಸ್ಥೆಗಳಿಂದ ಹಲವು ಗೌರವಗಳು ಸಂದಿವೆ. ಸಿನಿಮಾ ಕ್ಷೇತ್ರದ ಸಾಧನೆಗೆ ವೇಣು ಅವರಿಗೆ 10 ಹಲವು ಗೌರವಗಳು ಸಂದಿವೆ. ಅಪರಂಜಿ ಮತ್ತು ತಿಪ್ಪಜ್ಜಿ ಸರ್ಕಲ್ ಚಿತ್ರಗಳ ಉತ್ತಮ ಸಂಭಾಷಣೆಗಾಗಿ ರಾಜ್ಯ ಪ್ರಶಸ್ತಿ, ಕಲ್ಲರಳಿ ಹೂವಾಗಿ ಸಿನಿಮಾದ ಕಥೆ ಸಂಭಾಷಣೆಗಾಗಿ ರಾಷ್ಟ್ರೀಯ ಭಾವೈಕ್ಯತೆ ಪ್ರಶಸ್ತಿ ಸಂದಿದೆ. ಚಿತ್ರರಸಿಕರ ಸಂಘದ ಪ್ರಶಸ್ತಿ, ದಕ್ಷಿಣ ಭಾರತದ ಅತ್ಯುತ್ತಮ ಕತೆಗಾರ ಪ್ರಶಸ್ತಿ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಗೌರವಕ್ಕೆ ಪಾತ್ರರಾಗಿದ್ದರು.
ಇವರ ಸಾಹಿತ್ಯ ಮತ್ತು ಸಿನಿಮಾ ಕ್ಷೇತ್ರಗಳಲ್ಲಿನ ಸೇವೆಗೆ ಕುವೆಂಪು ವಿಶ್ವವಿದ್ಯಾಲಯದಿಂದ 2013ರಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿದೆ. ಇವರ ಪತ್ನಿ GR Nagaveni, ಮಕ್ಕಳು CV Manjunath Prasad ಮತ್ತು CV Guruprasad. ಚಿತ್ರದುರ್ಗದ ಕೋಟೆಯಷ್ಟೇ ದುರ್ಗಮವೆನಿಸುತ್ತಿದ್ದ ಬದುಕಿನ ಸಂಕಷ್ಟಗಳನ್ನೆಲ್ಲ ಮೀರಿ ಸಾಹಿತ್ಯ ಲೋಕ ಮತ್ತು ಮನರಂಜನಾ ಲೋಕದಲ್ಲಿ ತಮ್ಮದೇ ಗುರುತನ್ನು ಸ್ಥಾಪಿಸಿರುವ ಸಮರ್ಥ ಕಥೆಗಾರ, ಕಾದಂಬರಿಕಾರ, ಚಲನಚಿತ್ರ ಸಾಹಿತಿ, ಓದುಗರನ್ನು ನೋಡುಗರನ್ನು ರಂಜಿಸುವ ಪದಮಾಂತ್ರಿಕ BL Venu. Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದ ಅತಿಥಿ.
ನಾನು ಹಂಗೆ ಅಂದ್ಕೊಂಡ್ರೆ ನಾನು ಎಲ್ಲಿವರೆಗೂ ಬರಿತೀನೋ ಅಲ್ಲಿವರೆಗೂ ಬದುಕಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಬರಹನೇ ನನ್ನ ಬದುಕು.